ಮುಂದೆ ನಿರಂತರ ಅಂತ ಒಂದು ಬೋರ್ಡ್ ಕಾಣ್ತಾ ಇದೆ.
ಹಾಂ ಹಾಂ ಹಾಂ
ಇದು ಕೊಂಕಣಿ ನಿರಂತರಿ ಅಂದರೆ ನಾನ್ ಸ್ಟಾಪ್ ನಲವತ್ತು ಗಂಟೆಗಳ ಕಾಲ ನಾನ್ ಸ್ಟಾಪ್ ಸಿಂಗಿಂಗ್ ಇದು ಗಿನ್ನಿಸ್ ರೆಕಾರ್ಡ್ ಮಾಡಿದ್ದಾರೆ.
ಹಾಂ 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 ಓ, ಹೌದಾ?
ಆ ಗಿನ್ನಿಸ್ ರೆಕಾರ್ಡ್ ನಾನು ಸಹ ಒಬ್ಬ ಹೋಲ್ಡ್ರೆ. ಕೊಂಕಣಿಯವರಿಗೆ ಅಂತ ಒಂದು ಒಂದು ಇಲ್ಲಿ ಒಂದು ಡಿಪ್ಲೊಮಾ ಕೋರ್ಸ್ ಆಗ್ತಾ ಇದೆ, ಆ್ಯಕ್ಟಿಂಗ್ ಕೋರ್ಸ್ ಇಲ್ಲಿ ನಡೀತಾ ಇದೆ. ಅದೇ ರೀತಿ ದೂರದಿಂದ ಬರೋರಿಗೆ ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಸಹ ಇದೆ. ಅದೇ ರೀತಿ ಸ್ಟೇ ಫಂಡ್ ಆಗಿ ಅವರಿಗೆ ಖರ್ಚಿಗೆ ಬೇಕಾಗುತ್ತೆ, ಸೊ ಎರಡೂವರೆ ಸಾವಿರ ಅದನ್ನು ಕೊಡ್ತಾರೆ.
ನೋಡಿದ್ರೆ ಶಾಕ್ ಆಗ್ಬಿಡ್ತೀರಿ sir. Sir shoot
Oh shit, oh sorry sorry, okay.
ಎಂತ ಸಾವು ಮಾರ್ರೆ.
ಏನು ಸಾವು, ಎಂತ ಸಾವು?
ವೀಕ್ಷಕರಿಗೆ ಪುನೊಮ್ಮೆ Vickys Theater ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲ್ ಆಗಿರುವಂತಹ ವ್ಯಕ್ತಿಯನ್ನು ನಾನು ನಿಮಗೆ ಪರಿಚಯ ಮಾಡಲಿಕ್ಕಿದ್ದೇನೆ. Sir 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 shoot sir.
Oh okay, sorry sorry sorry.
Okay okay ಪುನಃ ಪುನೊಮ್ಮೆ ಪುನೊಮ್ಮೆ ಓಕೆ ಓಕೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ವ್ಯಕ್ತಿನ ನಿಮಗೆ ನಾನು ಪರಿಚಯ ಮಾಡಲಿಕ್ಕಿದ್ದೇನೆ. ಅವರು ಸ್ಪೆಷಲ್ ಅಂತ ಹೇಳಿದರೆ ನಿಮ್ಗೆ ಎಲ್ರಿಗೂ ಶಾಕ್ ಆಗುತ್ತೆ. ಯಾಕಂದರೆ ಅವರನ್ನು ನಿಮ್ಗೆ ನೋಡಿದ್ರೇ ಶಾಕ್ ಆಗ್ಬಿಡ್ತೀರಿ. Sir sir shoot
Oh shit, oh sorry sorry, okay.
ಎಂತ ಸಾವು ಮಾರ್ರೆ.
ಏನು ಸಾವು, ಎಂತ ಸಾವ? ಏನು ನಾನು kannada ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ? ನಾನು kannada ಚೆನ್ನಾಗಿ ಬರ್ತದೆ.
ಸಾರಿ ಸಾರಿ ಸರಿ ಸರ್. ಒಪ್ಪೋ, ಇವ್ರಿಗೆ kannada ಬರ್ತದೆ ಮಾರ್ರೆ. ನಾನು ಸ್ವಲ್ಪ ತುಳುವಲ್ಲಿ ಬೈಬೇಕಿತ್ತು, ಆಗ ಇವ್ರಿಗೆ ಗೊತ್ತಾಗ್ತಿದ್ದಿಲ್ಲ.
ಆ ದಾದಾ ತುಳುವ, ತುಳು ಎಂಕಲ ಬರ್ಪುಂಡಿಯಾ? ಏನೇ ಬರ್ತೀರ ನೀವು ತುಳುಟು?
ತುಳುದ ಬರ್ಪುಂಡ? ಓ ಅದೇ ಬೇರೆ. ಆ ಅದೇ ಇದೇ ಸ್ಪೆಷಲ್ ವ್ಯಕ್ತಿ ಅಂತ ಹೇಳಿದರೆ ಇವರೇ ನಮ್ಮ ಸ್ಪೆಷಲ್. ಇವರಿಗೆ ತುಂಬ ಭಾಷೆಗಳು ಬರುತ್ತೆ. ಬರೀ ಅವರ ಜೊತೆನೆ ಮಾತಾಡೋಣ.
Sound running, camera running, action.
Welcome to my YouTube channel Vickys Theatre sir.
Okay sir,
ಇದನ್ನು ಮೀಟ್ ಆದಂಗೆ ಭಾರಿ ಖುಷಿ ಅಂಡು, ಖುಷಿ ಹಿಡ್ದಲ ಮಸ್ತ್ ಆಶ್ಚರ್ಯ ಅಂಡು.
yeah maybe sir.
ದಯವಂಡ ಒಂಜಿ ಮೆರಡ ಎಂಚಿನ ಮಾತ ಪ್ರತಿಭೆ ಉಂಡೊಂದು ನಿಕ್ಲು ಕೇಂಡ ನಿಕ್ಲಿಗೆ ಶಾಕ್ ಆಪುಂಡು. ಐಕೆ ಫಸ್ಟೇ ಬಂಡಿ ನಿಕ್ಲು ಶಾಕ್ ಆಗ್ತೀರಿ ಅಂತೆ.
ಅಯ್ಯೋ,
ನಾನು ಇವರನ್ನು ಮೀಟ್ ಆಗಿದ್ದು ಒಂದು ಮೂವಿ ಶೂಟ್ ಇತ್ತು, ಬರ್ಮಾ ಮೂವಿ ಅಂತ.
ಬರ್ಮಾ ಮೂವಿ.
ಅಲ್ಲಿ ಇವರನ್ನು ಚ ಚೇತನ್ ಅವರದಲ್ಲ, ಅದು ಹೇಳ್ಬೋದಾ ನಾವೀಗ ಇಲ್ಲಿ ಇಲ್ಲಿ ಹೇಳ್ಬೋದಾ ಯೂಟ್ಯೂಬಲ್ಲಿ?
ಹೌದು, ಚೇತನ್ ಚೇತನ್ ಅವ್ರದ್ದು, ಚೇ ಡೈರೆಕ್ಟರ್ ಚೇತನ್ ಅವ್ರದ್ದು. ಹೌದೌದು. ಅದಿನ್ನು ಬಂದಿಲ್ಲ, ಚೇತನ್ ಅವರು ಅಂತ ಹೇಳ್ಬೋದು. ನಾವು ಏನು ಮಾಡ್ರಿ ಅಂತ ಹೇಳಲಿಕ್ಕಿಲ್ಲಲ್ಲ.
ಅಷ್ಟು ಓಕೆ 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 ಅದೇನು ಇದಾಗ್ಲಿಕ್ಕಿಲ್ಲಲ್ಲ. ಓಕೆ ಓಕೆ ನಾವೊಂದು ಶೂಟಿಂಗ್ ಹೋಗಿತ್ತು.
ಇಲ್ಲ ಇಲ್ಲ ಇಲ್ಲ.
ನಾನು ಅಲ್ಲಿಗೆ ಫಸ್ಟ್ ನಾನು ಕ್ಯಾಮರಾ ಫೇಸ್ ಮಾಡೋದೇ ಅಂತ ದೊಡ್ಡ ಕ್ಯಾಮರಾ ನಾನು ಫಸ್ಟ್ ಟೈಮ್ ಅದು.
ಹೌದಾ?
ಅದು ಏನಂತ ಹೇಳಿದರೆ ನನಗೆ ಒಂದು ಕಾಲ್ ಬಂತು, ಒಂದು ಶೂಟಿಂಗ್ ಉಂಟು ಬಟ್ ನಾನು ಹೇಳಿದೆ ಇಷ್ಟು ಬೇಗ ನೀವು ಈಗ, ನಾನು ಅಂದ್ಕೊಂಡೆ ಫೋಟೋ ಶೂಟ್ ಅಂದ್ಕೊಂಡು, ಈಗ ಈಗ ಅರ್ಜೆಂಟ್ ಕರೆದ್ರೆ ಆಗೋದಿಲ್ಲ, ಇಲ್ಲ ಇದು ಮೂವಿಗೆ ಅಂತ.
ಹ್ಞೂ ಹ್ಞೂ ಓಕೆ.
ಆಗ ನಾನು ರೀಲ್ಸ್ ಎಲ್ಲ ಮಾಡ್ತೇನೆ ಸ್ವಲ್ಪ ಸ್ವಲ್ಪ, ಅದು ಹುಚ್ಚಿತ್ತು. ಸೊ ಅದಕ್ಕೆ ಬರುವ ಅಂತ ನಾನು ಅಲ್ಲಿ ಸೆಟ್ಟಿಗೆ ಹೋಗ್ತೀನಿ. ನನ್ನ ಲೈಫಲ್ಲಿ ನಾನು ಹೋಗ್ತಿರೋದು ದೊಡ್ಡ ಒಂದು ಕ್ಯಾಮರಾದ ಮುಂದೆ ಫಸ್ಟ್ ಟೈಮ್ ಹೋಗ್ತಿರೋದು. ಇವರನ್ನು ನೋಡಿದೆ, ನಾನು ಅಂದ್ಕೊಂಡೆ ಓ ಇದು ಯಾರೋ ಹೊರ ದೇಶದವರು ಮಾರ್ರೆ, ಇದು ಒಳ್ಳೆ ಬಾಡಿ ಬಿಲ್ಡಿಂಗ್ ಎಲ್ಲ ಸೂಟ್ ಎಲ್ಲ ಹಾಕಿ, ಇದು ನನಗೆ ಆಗ್ಲಿಕ್ಕಿಲ್ಲ. ಕಡೆಗೆ ನನಗೆ ಅದು ಸಣ್ಣ ಪಾರ್ಟ್ ಇತ್ತು ನನಗೆ ಹೀಗೆ ಅಂತ.
ಹೌದು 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 ಹೌದು.
ಅಲ್ಲಿ ಕಣ್ಣು ನೋಡಿ ಅದು ಮೇಯ್ನು ದೊಡ್ಡ ತೆಲುಗು ವಿಲನ್ ಆರ್ಟಿಸ್ಟ್ ಅಲ್ಲ, ತೆಲುಗು ಆರ್ಟಿಸ್ಟ್ ಸೂಪರ್ ಇದ್ದಾರೆ.
ತೆಲುಗು ಆರ್ಟಿಸ್ಟ್ ಆರ್ಟಿಸ್ಟು ಹೌದು.
ಅವರ ಮುಂದೆ ಕೂತು ಮಾತಾಡುವಂಥ ಒಂದು ಸೀನ್ ಸಿಕ್ತು ನನಗೆ. ಅದಕ್ಕೆ ಒಂದು thanks, ನನಗೆ ಕರೆ ಮಾಡಿದವರಿಗೆ ಧನ್ಯವಾದ. ಓಕೆ, ಹಾಗಾದರೆ ಇದೊಂದು ಕತೆ ಬೇಡ ಸರ್, ಸ್ಟಾರ್ಟ್ ಮಾಡುವ.
ಯಾ
ಹಾಂ, ಫಸ್ಟ್ ಆಫ್ ಆಲ್ ನಿಮಗೆ welcome.
Yeah sir.
ಹೇಗೆ ನಿಮಗೆ kannada ಅಂದರೆ?
kannada ಅಂದರೆ ನಾವು ಕರ್ನಾಟಕದಲ್ಲಿ ಹುಟ್ಟಿರೋದು.
ಹಾಂ,
ಇವಾಗ ಎಲ್ಲರೂ ನಮ್ಮನ್ನು ನೋಡಿದಷ್ಟು ತಿಳ್ಕೊತಾರೆ ನಾವು ಆಫ್ರಿಕನ್ಸ್ ಅಂತ.
ಓಕೆ ಓಕೆ
ಆಫ್ರಿಕನ್ಸ್ ನಾವು ಮೂಲತಃ ಆಗಿದ್ರು ಸಹ, ಬಟ್ ನಾವು ಇವಾಗ ಇರೋದೆಲ್ಲ ಕರ್ನಾಟಕದಲ್ಲಿ ಅಲ್ವಾ?
ಹ್ಞೂ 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 ಹಾಂ
ಯಾಕಂದರೆ ಸುಮಾರು ಒಂದು ನಾಲ್ಕುನೂರು ಐದುನೂರು ವರ್ಷಗಳ ಹಿಂದಿನ ಇತಿಹಾಸ ನಮ್ಮದು.
ಹಾಂ
ಅಲ್ಲಿಂದ ನಮ್ಮ ಈ ಡಚ್ಚರು ಅವರೆಲ್ಲ ಬರಬೇಕಾದ್ರೆ ನಮ್ಮನ್ನು ಸ್ಲೇವ್ಸ್ ಆಗಿ ಗುಲಾಮಗಿರಿ ಕರ್ಕೊಂಬಂದಿದ್ದು.
ಹಾಂ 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 ಓಕೆ.
ಅದರ ನಂತರ ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ. ಬಟ್ ನಾವಿನ್ನೂ ಕರ್ನಾಟಕದಲ್ಲಿ ಉಳ್ಕೊಂಡಿದ್ದೀವಿ. ನಮ್ಮ ಕರ್ನಾಟಕದಲ್ಲಿ ನಮ್ಮದು ಉತ್ತರ ಕನ್ನಡ ಜಿಲ್ಲೆ ಕಾರವಾರ.
ಕಾರವಾರ.
ಕಾರವಾರ ಜಿಲ್ಲೆಯಲ್ಲಿ ನಮ್ಮದು yellapur, ಹಳಿಯಾಳ, ದಾಂಡೇಲಿ, ಶಿರಸಿ, ಅಂಕೋಲ, ಮುಂಡಗೋಡ, ಈ ಥರ ಆರು ಜೋಯಿಡಾ, ಈ ಥರ ಆರು ಏಳು ತಾಲೂಕುಗಳಲ್ಲಿ ನಮ್ಮ ಜನ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಇದ್ದಾರೆ.
ಓ ಹೋ ಹೋ ಅಲ್ಲ, ಅದೌದು ಸರಿ. ಹೇಗೋ ನೀವು kannada ಮತ್ತು ನನಗೆ ನಿಮ್ಮ ತುಳು ನೋಡಿ ಶಾಕ್ ಆಯಿತು ಮಾರ್ರೆ.
ಏ ತುಳು ತುಳು ಅಂದರೆ ಸಹ ಇವಾಗ ನೋಡಿ ನಮ್ಮಲ್ಲಿ ಇವಾಗ ಆ್ಯಕ್ಚುಲಿ ನಮ್ಮದು yellapur ಮುಂಡಗೋಡ ತಾಲೂಕಲ್ಲಿ ಅಲ್ಲಿ ತುಳು ಇಲ್ಲ.
ಹಾಂ,
ತುಳು ಅಂದರೆ ನಮ್ಗೆ ಗೊತ್ತಿರೋ ಪ್ರಕಾರ ಒಂದು ಮ ದಕ್ಷಿಣ kannada, mangalore, ಉಡುಪಿ, ಆಮೇಲೆ ಸಕಲೇಶಪುರ ಆಚೆ ಈಚೆ ಸಿಗ್ತದೆ.
ದಕ್ಷಿಣ kannada ಹಾಂ, ಅಷ್ಟೇ. ಹಾಂ ಹಾಂ, ಅದೇ ಅದೇ ಹೇಳಿದ್ದು ನಾನು.
ನಮ್ಮದು ಯಾವುದೂ ಅಲ್ಲ, ನಮ್ಮದು ಆ ಕಡೆ ಇರೋದು ಶಿರಸಿ. ಆದರೆ ನಂದು ನಮ್ಮ ತಂದೆಯವರು ಹತ್ತು ವರ್ಷ ಉಡುಪಿಯಲ್ಲಿ ಕೆಲಸಕ್ಕಿದ್ರು. ಸೊ ನಾನು ಪ್ರೈಮರಿ ಮಾಡಿದ್ದು ಆತ್ರಾಡಿ, ಮಣಿಪಾಲ ಆತ್ರಾಡಿ ಅಲ್ಲಿ ಮಾಡಿದ್ದು ಮೂರು ವರ್ಷ ಆ್ಯಕ್ಟಿಂಗ್, ಇದು ಮೂರು ವರ್ಷ ಪ್ರೈಮರಿ ಮಾಡಿದ್ದು.
ಹಾಂ, ಓಕೆ.
ಅದರ ನಂತರ ಒಂದು ಮೂ ಎರಡೂವರೆ ಮೂರು ವರ್ಷ ನಾನು ಶಂಕರಪುರ, ಉಡುಪಿ ಜಿಲ್ಲೆಯ ಶಂಕರಪುರದಲ್ಲಿ.
ಶಂಕರಪುರ, ಹೌದು ಗೊತ್ತಾ? ನಾವು ಅಲ್ಲಿ ಎಲ್ಲಿ ಶುರು ಅದಲ್ಲ
ಹೌದಾ? ಹಾಂ, ಶಿರುವ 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 ಮಂಚಕಲ್ಲು ಅಲ್ಲೆಲ್ಲ ನಾವು ಎಲ್ಲ ಕೆಲಸ ಮಾಡಿದ್ದೇವೆ. ಅದಕ್ಕೆಲ್ಲ ಟಿಂಬರ್, ಹೌದು ಟಿಂಬರ್ ಕೆಲಸ ಮಾಡ್ತಾಯಿದ್ವಿ.
ವೃತ್ತಿ ಅದು. ಓಕೆ.
ಅದರ ನಂತರ ನಾನು ಇವಾಗ ಇದನ್ನು ಬಂದಿದ್ದೇವಲ್ಲ kalangan ಮಾನಸ ಮಾನಸಭವನ ಅನ್ನೋ ಸಂಸ್ಥೆಯಲ್ಲಿ, ಇಲ್ಲಿ ನಾನು ಎರಡು ಸಾವಿರದ ಎಂಟರಲ್ಲಿ ನಾನು ಫಸ್ಟ್ ಬ್ಯಾಚ್ ನಮ್ಮದು ಕಲಾಕುಲ ಅಂತ ಒಂದು ಕೊಂಕಣಿ ರೆಪೋರ್ಟ್ರಿ, ಅಂದರೆ ಕೊಂಕಣಿಯಲ್ಲಿ ಈ ಕಲೆಗಳು ಮುಂದೆ ಬರಬೇಕು ಅಂದ್ಬಿಟ್ಟು ಅವ್ರು ತುಂಬ ಕಲೆ ತುಂಬ ಕೆಲಸ ಮಾಡ್ತಿದ್ದಾರೆ ಕೊಂಕಣಿಯವರಿಗೆ, ಈಗ ಮಾನಸಭವನ ಸಂಸ್ಥೆಯವರು.
ಹಾಂ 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 ಹಾಂ, ಹೌದು. ಓಕೆ. ಹಾಂ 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 ಓಕೆ
ಅದರಲ್ಲಿ ನಮ್ಮದು ನಾಟಕದಲ್ಲಿ ಸಹ ಸ್ವಲ್ಪ ಇಂಪ್ರೂವ್ ಆಗಲಿ ಅಂದ್ಬಿಟ್ಟು ಕಲಾಕುಲ್ ಅಂತ ಒಂದು ನಾಟಕ ರೆಪೋರ್ಟ್ರಿ ಶುರು ಮಾಡಿದ್ರು ಎರಡು ಸಾವಿರದ ಎಂಟರಲ್ಲಿ.
ಓಕೆ.
ಅವಾಗ ಮಾಡಿದಾಗ ನಾನು ಇಲ್ಲಿ ಬಂದು ಜಾಯ್ನ್ ಆಗಿದ್ದೆ. ಆರು ಆರು ತಿಂಗಳು ಆಗಿ ಆರು ತಿಂಗಳು ಕೋರ್ಸ್ ಮಾಡಿಕೊಂಡೆ.
ಹಾಂ
ಆ ಟೈಮಲ್ಲೇ ಇವಾಗ ನೀವು ಕಾಣ್ತಾ ಇದ್ದೀರಾ ಮುಂದೆ ನಿರಂತರಿ ಅಂತ ಒಂದು ಬೋರ್ಡ್ ಕಾಣ್ತಾ ಇದೆ, ಇದು ಕೊಂಕಣಿ ನಿರಂತರಿ.
ಹಾಂ ಹಾಂ ಹಾಂ
ಅಂದರೆ ನಾನ್ ಸ್ಟಾಪ್ ನಲವತ್ತು ಗಂಟೆಗಳ ಕಾಲ ನಾನ್ ಸ್ಟಾಪ್ ಸಿಂಗಿಂಗ್ ಇದು ಗಿನ್ನಿಸ್ ರೆಕಾರ್ಡ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ. ಓ
ಆ ಗಿನ್ನಿಸ್ ರೆಕಾರ್ಡ್ ನಾನು ಸಹ ಒಬ್ಬ ಹೋಲ್ಡ್ರೆ, ಗಿನ್ನಿಸ್ ರೆಕಾರ್ಡ್ ಹೋಲ್ಡ್ರು ಅಂದರೆ ನಾವು ಅದರಲ್ಲಿ ನಾನು ಭಾಗವಹಿಸಿದ್ದೆ.
ಹೌದಾ? ಓ ಸೂಪರ್ ಸರ್.
ಅದರ ನಂತರ ಮತ್ತೆ ಎರಡು ಸಾವಿರದ ಹತ್ತು ಹನ್ನೊಂದು ಹನ್ನೆರಡು ಈ ಇಸ್ವಿಯಲ್ಲಿ ನಾನು ಮತ್ತೆ ಈ ಕಲಾಕುಲ್ ರೆಪೋರ್ಟಲ್ಲಿ ಮತ್ತೆ ಸೇರಿ ಮತ್ತೆ ನಮಗೆ ಕಲಿಸಿದವರು ಕ್ರಿಸ್ಟೋಫರ್ ಡಿಸೋಜಾ ಅಂತ, ಕ್ರಿಸ್ಟೋಫರ್ ಡಿಸೋಜಾ ಕ್ರಿಸ್ಟೋಫರ್ ನಿನಾಸಂ ಅವರು ನಮಗೆ ಟ್ರೈನಿಂಗ್ ಕೊಟ್ಟರು.
ಹಾಂ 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 ಹೌದು.
ಅಂದರೆ ಅವ್ರು ನಿನಾಸಂ ಪದವೀಧರರು, ಅವ್ರ ಕೈಯಲ್ಲಿ ನಾನು ಕಲ್ತು ಬಿಟ್ಟು ನಾನು ಇದಾಗಿದ್ದು, ಆ್ಯಕ್ಟಿಂಗ್ ಕಲ್ತಿದ್ದು.
ಓ ಹಾಂ, ಹೌದೌದು.
ಆಮೇಲೆ ನನಗೆ ಇಲ್ಲಿ kalangan ಇರಬೇಕಾದ್ರೆ ನಮಗೆ ಎರಿಕ್ ಒಸೇರಿಯೋ ಲೂಯಿ ಗೊತ್ತಿರ್ಬೋದು, ಇಲ್ಲಿ ಕರ ಮಂಗಳೂರಿಗೆ ಎಲ್ರಿಗೂ ಗೊತ್ತು, ಹೌದು.
ಹಾಂ ಹಾಂ ಹೌದು ಹೌದು, ತುಂಬ ಫೇಮಸ್ ಇಲ್ಲ. ಹೌದು
ಆಮೇಲೆ ಲೂಯಿ ಪಿಂಟೋ ಹಾಗೂ ನಮ್ಮ ಮಾನ್ಸುಬಾನ್ ಎಲ್ಲ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯರು ನಮ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದು ಯಾವತ್ತೂ ಮರಲಿಕ್ಕಾಗಲ್ಲ.
ಹೌದು
ಇವಾಗಲೂ ಸಹ ಯಾವುದೇ ಫಂಕ್ಷನ್ ಇದ್ರೂ ನಮ್ಮನ್ನು ಕರೀತಾರೆ, ನಮಗೆ ಒಳ್ಳೆ ಚಾನ್ಸ್ ಕೊಡ್ತಾ ಇದ್ದಾರೆ.
ಹೌದಾ. ಇನ್ನೊಂದು ವಿಷಯ, ಈ ಶಿರುವ ಅಂತ ಹೇಳಿದ್ರು, ಜಾನು ಒಂದು ವಿದ್ಯೆ ಅಂದರೆ ನನ್ನ ಫೋಟೋಗ್ರಫಿ ನಮ್ಮ ಗುರುಗಳು ನಮ್ಮ ತಂದೆ, ಬಟ್ ನಾನು ಡಿಜಿಟಲಲ್ಲಿ ಫೋಟೋಗ್ರಫಿ ಕಲ್ತಿದ್ದೆ ನಮ್ಮ ಅರುಳ್ ಡಿಸೋಜ ಅಂತ ಶಿರ್ವದವರು, ಹಾಂ ಅಲ್ಲಿ ಕಲ್ತಿರೋದು ನಾನು.
ಅವರು ಸರ್ ಓಕೆ, ಸೂಪರ್,
ಸೊ ಅಲ್ಲೊಂದು ನೆನಪು ಬಂತು ನನಗೆ ರಪ್ಪ ಅಂತ.
ಓಕೆ.
ಇನ್ನೊಂದು ವಿಷಯ ಹೇಳ್ತೀನಿ ನಿಮಗೆ, ಒಂದು ಆಶ್ಚರ್ಯ ಆದಮೇಲೆ ಆಶ್ಚರ್ಯ ಕೊಡ್ತೀನಿ. ಇವರ ತಂದೆ ಯಾರು ಗೊತ್ತಾ ನಿಮಗೆ?
ನೀವು
ಭೂತಯ್ಯನ ಮಗ ಅಯ್ಯೋ
ಭೂತಯ್ಯನ ಮಗ ಅಯ್ಯೋ ಅಂತ ಪಿಕ್ಚರ್ ನೋಡಿದಿರಿ ವಿಶ್ ಹಾಂ ಹಾಂ
ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ವಿಷ್ಣುವರ್ಧನ್ ಸರ್. ಅದರಲ್ಲಿ ಲಾಸ್ಟಿಗೆ ನೆರೆ ಎಲ್ಲ ಬರೋದು ಅಂದ್ರೆ ವಿಷ್ಣುವರ್ಧನ್ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಒಂದು ಜಮೀ ಇವರು ಜಮೀನ್ದಾರರು.
ಹಾಂ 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 ಓಕೆ ಓಕೆ ಓಕೆ.
ಜಮೀನ್ದಾರರಾಗಿ ನಮ್ಮ ಎಂ ಪಿ ಶಂಕರ್ ಅವರು ಆ್ಯಕ್ಟ್ ಮಾಡಿದ್ದಾರೆ.
ಹಾಂ, ಅದರಲ್ಲಿ ಇವರ ತಂದೆ ಯಾರು ಅಂತ ನೀವು ಗೆಸ್ ಮಾಡ್ತೀರಾ ಸರ್?
ಅದು
ಹೇಳಿ ಸರ್ ಅವರ ಒಂದು ಪಾತ್ರದ ಬಗ್ಗೆ.
ಅದೇ ಇದು ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ರಿಲೀಸ್ ಆಯಿತು. ಎಂ ಪಿ ಶಂಕರ್ ಸರ್ ಅವರು ನಮ್ಮ ಊರಿಗೆ ಬಂದುಬಿಟ್ಟು ನಮ್ಮ ತಂದೆಯವ್ರನ್ನ ಚಾಯ್ಸ್ ಮಾಡಿಕೊಂಡು ಕರ್ಕೊಂಡು ಹೋಗಿದ್ದು.
ಓಕೆ, ಹೌದು.
ಅಲ್ಲಿ ಹೋದ ನಂತರ ಅವ್ರಿಗೊಂದು ಒಳ್ಳೆ ಪಾಠ ಕೊಟ್ಟಿದ್ದಾರೆ, ಅಂದರೆ ಒಳ್ಳೆ ಪಾತ್ರ, ಅಂದರೆ ಥ್ರೂ ಔಟ್ the movie ಬರುತ್ತೆ.
ಹಾಂ ಹಾಂ
ಅದರಲ್ಲಿ ಅವರಿಗೆ ಫಸ್ಟಿಗೆ ದನ ಓಡಿಸೋ ಸ್ಪರ್ಧೆ ಇದೆ, ಅದರಲ್ಲಿ ತಂದೆಯವರು ಇದ್ದಾರೆ. ಆಮೇಲೆ ಎಲ್ಲ ಅನೇಕ ಇದರಲ್ಲಿ ಅದೇ ರೀತಿ ಎಂ ಪಿ ಶಂಕರ್ ಜೊತೆಗೆ ಒಂದು ಫೈಟ್ ಸಹ ಇದೆ ಅವ್ರದ್ದು. ಈ ಥರ ಇವಾಗ ನಮ್ಮ ತಂದೆಯವ್ರ ಹೆಸರು ಆ್ಯಕ್ಚುಲಿ ಹೆಸರು ಅಂತೋನಿ.
ಹಾಂ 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 ಓಕೆ.
ಬಟ್ ಅಂತೋನಿ ಅಂದರೆ ನಮ್ಮೂರಲ್ಲಿ ತುಂಬ ಜನ ಇದ್ದಾರೆ ಅಂತೋನಿಗಳು. ಮನೆ ಊರಲ್ಲಿ ಅವ್ರನ್ನ ಎಲ್ಲ ಎಲ್ಲ ಅವ್ರ ಆತ್ಮೀಯರು ಕರಿತಾ ಇದ್ದು ಬಾಬು ಅಂತ, ಬಾಬು ಅಂತ ಕರಿತಾ ಇದ್ರು.
ಹಾಂ ಹಾಂ ಹಾಂ
ಬಟ್ ಈ film ಬಂದಮೇಲೆ ಅವರಿಗೆ ಬಾಬು ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಅಂತೋನಿ ಅಂದ್ರೆ ಗೊತ್ತಿಲ್ಲ.
ಹಾಂ ಹಾಂ
ಪಿಕ್ಚರ್ ಬಾಬು ಅಂತ ಹೇಳಿದ್ರೆ ನಮ್ಮ ತಾಲೂಕಿಗೆ ಎಲ್ರಿಗೂ ಗೊತ್ತು.
ಹೌದಾ?
ಪಿಕ್ಚರ್ ಬಾಬು ಮಗ, ಪಿಕ್ಚರ್ ಬಾಬು ಅಂತ ಹೇಳಿದ್ರೆ ಫುಲ್ ಫೇಮಸ್.
ಓಕೆ, ಅದೊಂದು ಅವ್ರ ಡೈಲಾಗ್ ಒಂದು ಅದು ಮೂವಿಯಲ್ಲಿ ನಾನು ನಿಮಗೆ ಅದಕ್ಕಿಂತ ಮುಂಚೆ.
ನಮ್ಮ ತ ನಮ್ಮ ತಂದೆಯವ್ರದ್ದು ಅದರಲ್ಲಿ M ಎಂ ಪಿ ಶಂಕರ್ ಸರ್ ಅವರು ಮನೆ ಅವರು ಎತ್ತು ಕದ್ಕೊಂಡು ಹೋಗಿರ್ತಾರೆ ಯಾರ್ದು ತಂದೆಯವ್ರದ್ದು.
ಹೌದು, ಅಲ್ಲಿ scene ಯಾವುದು ಅಂದರೆ? ಹಾಂ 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 ಓಕೆ.
ಬೆ ಅದು ನೋಡ್ ತನಕ ಎತ್ತಿಲ್ಲ.
ಹಾಂ
ಹುಡುಕ್ತಾ ಹೋಗ್ಬೇಕಾದ್ರೆ ಬಾಲಕೃಷ್ಣ ಸರ್ ಬಂದು ಹೇಳ್ತಾರೆ, ಅದು ನಮ್ಮ ಮಾವ ತಗೊಂಡೋಗಿದ್ದಾನೆ ಭೂತಯ್ಯ ಅಂತ.
ಹಾಂ ಹಾಂ
ಹೌದಾ ಅಂದ್ಬಿಟ್ಟು ಭೂತಯ್ಯ ಮನೆ ಹೋಗ್ತಾರೆ ಕೊಡ್ಲಿ ಹಿಡ್ಕೊಂಡು, ಕತ್ತಿ ಹಿಡ್ಕೊಂಡು.
ಹಾಂ ಕತ್ತಿ ಹಿಡ್ಕೊಂಡು, ಹೌದು.
ಹಾಂ, ಅಲ್ಲಿ ಹೋದಾಗ ಅವ್ನು ಕರೀತಾರೆ ಭೂತಯ್ಯ ಭೂತಯ್ಯ ಅಂತ. ಯಾರು ಅದು, ಯಾರು ತಾಯಿ ಸತ್ತಲ್ಲ ತಂದೆ ಸತ್ತದ್ನ ಅಂದ್ಬಿಟ್ಟು ಬರ್ತಾರೆ.
ಹಾಂ ಹಾಂ ಹೌದು ಹೌದು ಹೌದು.
ಯಾರು ಎಂ ಪಿ ಶಂಕರ್ ಸರ್ ಕೆಳ ಬರ್ತಾರೆ. ಆವಾಗ ಡೈಲಾಗ್ ಇದೆ, ನನ್ನ ಹೋರಿಗಳನ್ನ ಯಾಕೆ ಕದ್ದು ಮಾರ್ದೆ ಅಂತ ತಂದೆಯವ್ರದ್ದೊಂದು ಡೈಲಾಗ್ ಇತ್ತು.
ಹಾಂ ಹಾಂ ಹೌದೌದು. ಆ್ಯಕ್ಚುಲಿ ವಿಷಯ ಅಂತ ಹೇಳಿದರೆ ಅದು ಪೀಸ್ ಸಣ್ಣದಿರ್ಬೋದು, ಬಟ್ ನನಗೆ ನಾನು ಅದು ನೋಡಿದ ತಕ್ಷಣ ಕನೆಕ್ಟ್ ಆಗಿತ್ತು. ಓ ಪರವಾಗಿಲ್ಲ, ಆ ಟೈಮಲ್ಲಿ ಒಂದು kannada ಮಾತಾಡ್ಬೋದು ನೋಡಿದ್ರೆ <laughs> ಭಾರಿ ಖುಷಿ ಆಯ್ತು ಸರ್ ವಿಷಯ. Okay sir.
Okay, thank you. ಅದೇ ರೀತಿ ಕನ್ನಡದಲ್ಲಿ ನಾನು ಅಪ್ಪು ಸರ್ ಜೊತೆಗೆ, ಅಂದರೆ ಪುನೀತ್ ರಾಜ್ಕುಮಾರ್ ಸರ್ ಜೊತೆಗೆ ಜೇಮ್ಸ್ ಮಾಡಿದ್ದೇನೆ, ಯುವರತ್ನ ಮಾಡಿದ್ದೇನೆ. ಅದೇ ರೀತಿ ನಾನು ಮೊದಲ ಚಿತ್ರ ಹುತ್ತ ಸುತ್ತ, ಆಮೇಲೆ ಜೀವನಯಜ್ಞ, ಮಹೀರ, ರತ್ನ ಪ್ರಪಂಚ, ಬೈ ಟು ಲವ್, ಅದೇ ರೀತಿ ಇದು ಯುವ ಎಲ್ಲು ಮಾಡಿದ್ದೇನೆ. ಬ್ಯಾಚುಲರ್ ಪಾರ್ಟಿಯಲ್ಲಿ ಸಹ ದಿಗಂತ್ ಮತ್ತು ನಮ್ಮ ಇವರು ಯೋಗೀಶ್ ಸರ್ ಮಾಡಿದ್ದೇನೆ. ನಾನು ಕೇವಲ kannada ಮೂವಿ ಅಷ್ಟಂತಲ್ಲ, ನಾನು kannada ಒಂದು ಮೂವತ್ತು ಚಿಲ್ಲರೆ kannada ಮೂವಿ ಮಾಡಿದ್ದೇನೆ. ಅದೇ ರೀತಿ ಹಿಂದಿಯಲ್ಲಿ ನಾನು ಎರಡು ಮಾಡಿದ್ದೇನೆ. ಅದರ ಒಂದು ರಿಲೀಸ್ ಆಗಿದೆ, ಛತ್ರಪತಿ ಅಂತ, ಬೆಲ್ಲಂಕೊಂಡ ಶ್ರೀನಿವಾಸರವರು ತೆಲುಗು ಸ್ಟಾರ್ ಅವರು, ಅವರು ಮುಖ್ಯ ಭೂಮಿಕೆಯಲ್ಲಿ. ಅಂದರೆ ಫಸ್ಟ್ ಛತ್ರಪತಿ ಅಂದ್ಬಿಟ್ಟು ಸುಬ ಪ್ರಭಾಸ್ ಅವ್ರು ಮಾಡಿದ್ರು, ಅದನ್ನೇ ರೀಮೇಕ್ ಮಾಡಿದ್ದಾರೆ ಹಿಂದಿಯಲ್ಲಿ, ಅದರಲ್ಲಿ ನಾನಿದ್ದೇನೆ. ಅದರಲ್ಲಿ ಒಂದು ಇನ್ನೊಂದು ನುವೆಮ್ ಡೈರೀಸ್ ಅಂತ ಹಾಕಿದ್ರು, ಇನ್ನೂ ಅದರ ಹೆಸರು ಚೇಂಜ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನೂ ಅದು ರಿಲೀಸ್ ಆಗಿಲ್ಲ, ಎರಡು ವರ್ಷ ಆಯಿತು, ಕಾಯ್ತಾ ಇದ್ದೀವಿ. ಆಮೇಲೆ ಒಂದು ಮರಾಠಿ ಮೂವಿ ಮಾಡಿದ್ದೇನೆ, ಮರಾಠಿ ಮೂವಿ ಬಾಯ್ಸ್ ತ್ರೀ ಅಂತ, ಅದರಲ್ಲಿ ಆ್ಯಕ್ಟ್ ಮಾಡಿದ್ದೇನೆ. ಅದೇ ರೀತಿ ತಮಿಳ್ ಮೂವಿ ಒಂದು ಆಗ್ತಾ ಇದೆ, ಊ ಲಾಲ ಲೇಲಾ ಅಂತ ಹೆಸರಿಟ್ಟಿದ್ದಾರೆ ಯುವರಿಗೂ, ಅದರ ಮತ್ತೆ ಹೆಸರು ಚೇಂಜ್ ಆಗುತ್ತೋ ಗೊತ್ತಿಲ್ಲ, ಅದು ಲಾಸ್ಟ್ ಶೆಡ್ಯೂಲ್ ಒಂದು ಕಂಪ್ಲೀಟ್ ಆಗಬೇಕು. ಈ ಥರ ಮಾಡ್ತಾ ಇದ್ದೇನೆ. ಇವಾಗ ರೀಸೆಂಟ್ ಇವಾಗ ರೀಸೆಂಟಾಗಿ ನಂದು ಕೆಲವೊಂದು ಪ್ರಾಜೆಕ್ಟ್ ಆಗ್ತಾ ಇದೆ, ಅದು ಹೇಳುವಂಗಿಲ್ಲ, ಅದರ ಅಪ್ಡೇಟ್ಸ್ ಕೆಲವು ದಿನ ಹೋದಾಗೆ ನಿಮ್ಗೆ ತಿಳಿತದೆ. ಒಂದು ದೊಡ್ಡ ಮೂವಿ ಬರ್ತಾ ಇದೆ, ವೇಟ್ ಮಾಡ್ತಾ ಇದ್ದೀನಿ, ನಿಮಗೆಲ್ಲ ಖುಷಿ ಆಗುವಂಥ ಪಾರ್ಟ್ ಮಾಡಿದೆ ಅಂತ ನಂಬ್ಕೋತೀನಿ. ಆಮೇಲೆ ಕನ್ನಡದಲ್ಲಿ ನಾನು ಸುಮಾರಷ್ಟು ಮಾಡಿದ್ದೀನಿ. ಇವಾಗ ನಂದು ಟೋಟಲಾಗಿ ನಲವತ್ತಾರು ಮೂವಿ ಆಯಿತು, ನಲವತ್ತೇಳನೇ ಮೂವಿ ಇವಾಗ ಆಗ್ತಾ ಇದೆ, ದೇವರ ಕೃಪೆಯಿಂದ ಚೆನ್ನಾಗಿ ಹೋಗ್ತಾ ಇದೆ. ನೋಡಿ ಸರ್, ನಾನು ನಿಮಗೆ ಹೇಳಿದ ಹಾಗೆ ನಮ್ಮ ಸಿದ್ಧಿ ಜನರಲ್ಲಿ ತುಂಬ ಕಲಾ ಪ್ರಕಾರಗಳಿವೆ. ಅದರಲ್ಲಿ ನಮ್ಮದು ಡಮಾಮು, ಫುಗಡಿ, ಜಾಕೈ, ಶಿಗ್ಮೋ ಅಂತ ನಾವು ನೃತ್ಯ ಪ್ರಕಾರಗಳಿದ್ದಾವೆ. ಅದರಲ್ಲಿ ನಮ್ಮದು ಸುಮಾರು ತಂಡಗಳಿದ್ದಾವೆ. ನಮ್ಮ ಕಾರವಾರ ಜಿಲ್ಲೆಯಲ್ಲಿ ತುಂಬ ತಂಡಗಳಿವೆ ಸಿದ್ಧಿಗಳದ್ದು. ಅದರಲ್ಲಿ ನಮ್ಮದು ಒಂದು ತಂಡ ಇದೆ. ನಾವು ಬೇರೆ ಕಡೆ ಹೋಗಿಬಿಟ್ಟು ನಮ್ಮ ನೃತ್ಯ ಪ್ರಕಾರಗಳನ್ನ ಸಾದರಪಡಿಸ್ತಾ ಇದ್ದೇವೆ. ಇದು ನಮ್ಮ ತಂಡದ ಹೆಸರು ಸಿದ್ದಿ ಕಲಾ ಪಂಗಡ್ yellapur ಅಂತೇಳಿ ಇದು ನಮ್ಮ ತಂಡ. ಎಲ್ಲ ನಮ್ಮ ತಂಡದ ಮಹಾ ಮಹಾ ವ್ಯಕ್ತಿಗಳು. ಅದೇ ರೀತಿ ಇವರು ನಾವು ಎಲ್ಲಿ ಯಾವುದೇ ಫಂಕ್ಷನ್ ಇದ್ದರೂ ನಾವು ಕರೀತಾರೆ, ಅಲ್ಲಿ ಹೋಗ್ಬಿಟ್ಟು ನಾವು ಅದನ್ನು ಶೋ ಕೊಡ್ತಾ ಇದ್ದೀವಿ.
ಸದಸ್ಯ. ಸೂಪರ್.
ನಮ್ಮ ತಂಡಕ್ಕೆ ಒಂದು ಮತ್ತೊಮ್ಮೆ ಶುಭ ಕೊಡ್ತೇನೆ. ನಾನು ನಿಮ್ಗೆ ಅವಾಗ ಹೇಳಿದ್ನಲ್ವ ಕೊಂಕಣಿ ನಿರಂತರ ಅಂತ, ಅದರದ್ದು ಒಂದು ಪ್ರತಿಮೆ ಇಲ್ಲಿದೆ.
ಹೌದು. ಓಕೆ.
ಅಂದರೆ ಕೊಂಕಣಿ ನಿರಂತರ ಅಂದರೆ ನಲವತ್ತು ಗಂಟೆಗಳ ಕಾಲ ಮ್ಯಾರಥಾನ್ ಸಿಂಗಿಂಗ್, ಅಂದರೆ ನಾನ್ ಸ್ಟಾಪ್ ನಲವತ್ತು ಗಂಟೆಗಳ ಕಾಲ ನಾವು ಸಿಂಗಿಂಗ್ ಮಾಡಿದ್ವಿ. ಅದು ನಮಗೆ ಗಿನ್ನಿಸ್ ರೆಕಾರ್ಡ್ ಇದೆ, ನಮ್ಮ ಮಾನ್ಸುಬಾನ್ ಸಂಸ್ಥೆಯ ಹೆಸರಿಗಿದೆ ಗಿನ್ನಿಸ್ ರೆಕಾರ್ಡು. ಅದು ಎರಡು ಸಾವಿರದ ಎಂಟರಲ್ಲಿ ಆಗಿದ್ದು. ಅದರ ನೆನಪಿಗೋಸ್ಕರ ಇದನ್ನು ಮಾನ್ಸುಬಾನ kalangan ಎದುರಿಗೆ ಇದನ್ನು ನಾವಿಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದೇವೆ.
ನಿಮಗೆ ಮತ್ತು ಈ ಕಲಾಂಗಣಿಗೆ ಹೇಗೆ ಸರ್ ರಿಲೇಷನ್?
ಸರ್, ನಾನು ಎರಡು ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ತೊಂಬತ್ತ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಇಲ್ಲಿ ಏರಿಕೋಜಿರು ನಮ್ಮ ಊರಿಗೆ ಬಂದಿದ್ರು. ನಮ್ಮ ಊರಿಗೆ ಬಂದುಬಿಟ್ಟು ಕೆಲವು ಸಿದ್ದಿ ಅಂದರೆ ಡ್ಯಾನ್ಸ್ ಇತ್ತು ಸಿದ್ದಿ ಜನರದ್ದು. ಬಟ್ ಆ ಸಿದ್ದಿ ಜನರ ಕಲೆ ಹೇಗೆ ಸಾದರಪಡಿಸಬೇಕು, ಅಥವಾ ಅದು ಮದುವೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ವಿ ಅಂದರೆ ಒಟ್ಟು ಡೊಂಬರಾಟ, ಆದರೆ ಸ್ಟೇಜಲ್ಲಿ ಹೇಗೆ ಮಾಡೋದು ಗೊತ್ತಿರಲಿಲ್ಲ. ಸೊ ಎರಿಗೋ ಒಬ್ಬರು ಒಂದು ಬಂದುಬಿಟ್ಟು ಮಣ್ಣು ಮುಂಡಗೋಡಲ್ಲಿ ನಮ್ಮ ತಾಲೂಕಲ್ಲಿ ಒಮ್ಮೆ ಒಂದು ಕಾರ್ಯಾಗಾರ ಇಟ್ಟು ನಮಗೆ ಟ್ರೈನಿಂಗ್ ಕೊಟ್ಟು ಸ್ಟೇಜಲ್ಲಿ ಹೇಗೆ ಮಾಡಬೇಕು ಅದೆಲ್ಲ ತೋರಿಸಿದ್ರು. ನಾವು ಹೇಗೆ ನಾವು ಊರಲ್ಲಿ ಮಾಡೋದಲ್ಲ, ನಾವು ನಾವು ಒಂದು ಆಪ್ ಯಾವುದಾದ್ರೂ ಒಂದು ಸಭೆಯಲ್ಲಿ ಅದನ್ನು ಹೇಗೆ ಸಿಸ್ಟಮ್ಯಾಟಿಕ್ ಆಗಿ ನಾವು ಮಾಡಬೇಕು ಅನ್ನೋದನ್ನು ನಮಗೆ ತಿಳಿಸ್ಕೊಟ್ರು. ಒಂದು ಹದಿನೈದು ದಿನದ ಕಾರ್ಯಾಗಾರ ಮಾಡಿಬಿಟ್ಟು ಹದಿನೈದು ದಿನಗಳ ಕಾಲ ಒಂದು ಕಾರ್ಯಾಗಾರ ಮಾಡಿ ನಾವು ಹೇಗೆ ಕುಣಿಬೇಕು, ಹಾಡುಗಳು ಹೇಗೆ ಇರಬೇಕು, ಒಂದೇ ಥರ ಹಾಡಿದರೆ ಬೇಜಾರಾಗ್ತದೆ, ಅದೆಲ್ಲ ಹೇಳಿಬಿಟ್ಟು ನಮಗೆ ಅದು ಕಲಿಸಿದ್ರು. ಅದರ ನಂತರ ಏನಾಯಿತು, ನಾನು ಸೆಕೆಂಡ್ ಪಿ ಯು ಸಿ ಮಾಡಿ ನಾನು I T I ಮಾಡಿದೆ. I T I ಮಾಡಿದ ನಂತರ ನಾನು ಸೇಲ್ಸ್ ಕೆಲಸ ಮಾಡ್ತಾಯಿದ್ದೆ. ಒಂದು ಎರಡು ವರ್ಷ ನಾನು mangalore ಹಾಸನದಲ್ಲಿ ಸೇಲ್ಸ್ ಕೆಲಸ ಮಾಡ್ತಾಯಿದ್ದೆ. ಆ ಕೆಲಸ ಮಾಡಿ ಆ ಮಾಡಬೇಕಾದ್ರೆ ನನಗೆ ಅದು ಸರಿ ಹೊಂದಲಿಲ್ಲ. ಆ ಟೈಮಲ್ಲಿ ಇಲ್ಲಿ ಕಲಾಂಗಣದಲ್ಲಿ ಆ್ಯಕ್ಟಿಂಗ್ ಕೋರ್ಸು ಇತ್ತು, ಶುರು ಮಾಡಿದ್ರು ಹೊಸದಾಗಿ. ಆ ಆ್ಯಕ್ಟಿಂಗ್ ಕೋರ್ಸಲ್ಲಿ ನನಗೆ ಸಾವಿರಣ್ಣವರು ಒಬ್ಬರು ನಮ್ಮೂರವರು ಇಲ್ಲಿ ಕೆಲಸಕ್ಕಿದ್ರು ಅವರು, ಅವಾಗ ಇಲ್ಲಿ ಆಫೀಸ್ ಕೆಲಸ ಮಾಡ್ತಾಯಿದ್ರು. ಆ ಆಫೀಸ್ ಕೆಲಸ ಮಾಡೋರು ನಮಗೆ ಹಿಂಗೆ ಈಗ ಚಾನ್ಸ್ ಇದೆ, ನೀವು ಬರ್ತೀಯ ಬಾ ಅಂತ ಹೇಳಿ ಹೇಳಿ ಕರೆದ್ರು. ಸೊ ನಾನು ಇಲ್ಲಿ ಬಂದುಬಿಟ್ಟು ಎರಿಕ್ ವಜೀರ ಸರ್ ಅವ್ರದ್ದು ನನಗೆ ಪರಿಚಯ ಇತ್ತು, ಅವ್ರಿಗೆ ಭೇಟಿಯಾಗಿ ನಾನು ಆ್ಯಕ್ಟಿಂಗ್ ಕೋರ್ಸ್ ಸೇರಿಕೊಂಡೆ. ಹಾಗೆ ಅಲ್ಲಿಂದ ನಂದು ಕಲಾ ಬದುಕು ಪ್ರಾರಂಭ ಆಯಿತು. ನೋಡಿ ಸರ್, ಇದು ಸ್ಟೇಜು. ಎಂತೆಂಥ ದೊಡ್ಡ ದೊಡ್ಡ ಕಲಾಕಾರರಿಗೆಲ್ಲ ಇಲ್ಲಿ ಸ್ಥಾನ ಕೊಟ್ಟಿದೆ.
ಓಕೆ.
ತುಂಬ ದೊಡ್ಡ ದೊಡ್ಡ ಆಕ್ಟರ್ಗಳೆಲ್ಲ ಇಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಓಹೋ
ಅದರಲ್ಲಿ ನಾನು ಸಹ ಇಲ್ಲಿ ಮೂರು ವರ್ಷಗಳ ಕಾಲ ಇಲ್ಲಿ ಆ್ಯಕ್ಟಿಂಗ್ ಮಾಡಿಬಿಟ್ಟೆ. ಅದರ ನಂತರ ನಾನು film ಲ್ಯಾಂಡಿಗೆ ಎಂಟರ್ ಆಗಿದ್ದು.
ಓಹೋ ಹೋ.
ಇದು ನೋಡಿದಾಗ ತುಂಬ ಖುಷಿ ಆಗುತ್ತೆ, ಯಾಕಂದರೆ ನಾವು ಇಲ್ಲೇ ಮೇಲೆ ಎಲ್ಲ ಕೆಳ ಹತ್ತಿ ಅಲ್ಲೆಲ್ಲ ಮಾಡಿ ಆ ಮೆಟ್ಲುಗಳ ಮೇಲೆ ಎಲ್ಲ ಆ್ಯಕ್ಟಿಂಗ್ ಮಾಡಿಬಿಟ್ಟೆ ಕಲ್ತಿದ್ದು.
ಹಾಂ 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 ಹಾಂ
ಇನ್ನೊಂದೇನೆಂದರೆ, ಈ ವರ್ಷ ಬರೋ ತಿಂಗಳಲ್ಲಿ
ಹಾಂ.
ಕೊಂಕಣಿ ಜನರಿಗೆ, ಕೊಂಕಣಿಯವರಿಗೆ ಅಂತ ಒಂದು ಒಂದು ಇಲ್ಲಿ ಒಂದು ಡಿಪ್ಲೊಮಾ ಕೋರ್ಸ್ ಆಗ್ತಾ ಇದೆ.
ಓಕೆ. ಓ.
ಅಂದರೆ ನಟ ನಟಿಯರಿಗೆ ಎಲ್ಲ ಅವಕಾಶ ಇದೆ, ಅಂದರೆ ಅವಕಾಶ ಇದೆ ಅವರಿಗೆ.
ಹಾಂ ಹಾಂ.
ಯಾಕಂದರೆ ಅವರಿಗೆ ಇಲ್ಲಿ ಇದು ಬಿಟ್ಟು ಅವರಿಗೆ ಡಿಪ್ಲೊಮಾ ಕೋರ್ಸ್, ಆ್ಯಕ್ಟಿಂಗ್ ಕೋರ್ಸ್ ಇಲ್ಲಿ ಮಾಡ್ತಿದ್ದಾರೆ.
ಓಕೆ
ಆ್ಯಕ್ಟಿಂಗ್ ಕೋರ್ಸ್ ಇಲ್ಲಿ ನಡೀತಾ ಇದೆ. ಅಂದರೆ ಹೊರಗಿಂದ ಬರೋರಿಗೆ ಇಲ್ಲಿ ಬಂದು ಹೋಗ್ಬೋದು, ಅದೇ ರೀತಿ ದೂರದಿಂದ ಬರೋರಿಗೆ ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಸಹ ಇದೆ. ಅದೇ ರೀತಿ ಸ್ಟೇ ಫಂಡ್ ಆಗಿ ಅವರಿಗೆ ಖರ್ಚಿಗೆ ಬೇಕಾಗುತ್ತೆ, ಸೊ ಎರಡೂವರೆ ಸಾವಿರ ಅದನ್ನು ಕೊಡ್ತಾರೆ.
ಓಕೆ.
ಹಾಗೆ ಒಂದು ಒಳ್ಳೆಯ ಅವಕಾಶ, ಯಾಕಂದರೆ ನಾವು ಸಹ ಎರಡು ಸಾವಿರದ ಹತ್ತು ಹನ್ನೊಂದು ಹನ್ನೆರಡನೇ ಇಸ್ವಿಯಲ್ಲಿ ನಾವು ಇಲ್ಲೇ ಓದಿ ನಾವು ಅವಕಾಶ ಗಿಟ್ಟಿಸ್ಕೊಂಡಿದ್ದು. ಇವಾಗ ಒಂದು ಒಳ್ಳೆಯ ಅವಕಾಶ, ಈ ನಟ ನಟಿಯರು ಕೊಂಕಣಿ ಮಾತಾಡೋರು ಬರಬೇಕಾಗುತ್ತೆ. ಕೊಂಕಣಿ ಮಾತಾಡೋಕೆ ಬಲ್ಲ ಬಲ್ಲವರಿದ್ದರೆ, ಬರಲಿಕ್ಕೆ ಅಥವಾ ಓದಲಿಕ್ಕೆ ಬಲ್ಲವರಿದ್ದರೆ ಅವರಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ಯಾಕಂದರೆ ಕೊಂಕಣಿಯಲ್ಲಿ ಕಲಾಕೂರ್ ಅಂತ ಒಂದು ರೆಪರ್ಟರಿ ಆಗ್ತಾ ಇದೆ, ಅದರ ಡಿಪ್ಲೊಮಾ ಆಗ್ತಾ ಇದೆ ಇಲ್ಲಿ.
ಓಕೆ ಸರ್, ಎಷ್ಟು ವರ್ಷ ಕೋರ್ಸ್ ಸರ್ ಅದು?
ಅದು ಒಂದು ವರ್ಷದ ಕೋರ್ಸು.
ಒಂದು ವರ್ಷ ಕೋರ್ಸ್. ಅಂದರೆ ಕೊಂಕಣಿ ಕೊಂಕಣಿಸ್ ಅವರಿಗೆ ಮಾತ್ರನಾ?
ಹೌದು, ಕೊಂಕಣಿಯವರಿಗೆ ಮಾತ್ರ. ಯಾಕಂದರೆ ಇದು ಇದು ಕೊಂಕಣಿ ಹೆರಿಟೇಜ್ ಸೆಂಟರ್.
ಕೊಂಕಣಿ, ಹೌದು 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 ಹೌದು.
ಈ ಮಾನ್ಸುಬಾನ್ kalangan ಅಂದರೆ ಕೊಂಕಣಿ ಹೆರಿಟೇಜ್ ಸೆಂಟರ್.
ಹಾಂ, ಇದೇ ಕೊಂಕಣಿ, ಹೌದು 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 ಅದು ಹೌದು ಹೌದು ಸಿಗುತ್ತೆ.
ಸೊ ಕೊಂಕಣಿ ಅವರಿಗೆ ಹೆಚ್ಚು ಆದ್ಯತೆ. ಯಾಕಂದರೆ ಬೇರೆ ಕಡೆ kannada ಕ್ಕೆ ಅದಕ್ಕೆಲ್ಲ ಆದ್ಯತೆ ಸಿಗುತ್ತೆ, ಕೊಂಕಣಿ ಅವರಿಗೆ ಆದ್ಯತೆ ಸಿಗಲ್ಲ ಅಂದ್ಬಿಟ್ಟು ಕೊಂಕಣಿ ಅವರಿಗೋಸ್ಕರ ಇದನ್ನು ಮಾಡ್ತಾ ಇದೆ.
Correct correct yes yes sir. ಅಂದರೆ ನಾನೊಂದು ನನ್ನೊಂದು ಕುತೂಹಲದ ಕ್ವಶನ್ ಕೇಳಿದೆ ಅಷ್ಟೇ.
ಯಾ ಶ್ಯೂರ್ ಅಣ್ಣ.
ಎಸ್ ಎಸ್
ನೋಡಿ, ಇಂಥ ಒಂದು ಅವಕಾಶ ಯಾರಿಗೂ ಸಿಗುವುದಿಲ್ಲ. ಯಾಕಂದರೆ ಇದರ ಅವಕಾಶನ ನೀವು ಉಪಯೋಗಿಸ್ಕೊಳ್ಳಿ, ಸದುಪಯೋಗ ಉಪಯೋಗಿಸ್ಕೊಳ್ಳಿ, ನಿಮಗೆ ಒಳ್ಳೇದಾಗುತ್ತೆ. ಯಾಕಂದರೆ ಇಂಥ ಚಾನ್ಸ್ ಬೇರೆಯವ್ರಿಗೆ ಸಿಕ್ಕರೆ ಅವ್ರು ಏನೋ ಮಾಡ್ಕೊಂಡ್ಬಿಡ್ತಾರೆ. ಅಂಥದ್ರಲ್ಲಿ ನಿಮಗೊಂದು ಅವಕಾಶ ಬರ್ತಾ ಇದೆ. ಕೊಂಕಣಿ ಬಲ್ಲವರು, ಓದಲಿಕ್ಕೆ ಬರಲಿಕ್ಕೆ ಬರೋರು, ಕೊಂಕಣಿ ಗೊತ್ತಿದ್ದವರು ಬಂದು ಇದನ್ನು ಸದುಪಯೋಗಪಡಿಸ್ಕೊಳ್ಳಿ. ಯಾಕಂದರೆ ಕೊಂಕಣಿಯಲ್ಲಿ ನಟ ನಟಿಯರು ಬೇಕಾಗಿದ್ದಾರೆ. ನಿಮಗೆ ಇಲ್ಲಿ ಡಿಪ್ಲೊಮಾ ಕೋರ್ಸ್ ಆಗುತ್ತೆ ಒಂದು ವರ್ಷದ್ದು. ನಿಮಗೆಲ್ಲದ ಸೌಕ ಸೌಲಭ್ಯಗಳಿರ್ತವೆ, ಅದನ್ನು ಸದುಪಯೋಗಕೊಳ್ಳಿ. ಯಾಕಂದರೆ ಎಲ್ಲ ಕಡೆ ಈ ಚಾನ್ಸ್ ಸಿಗೋದಿಲ್ಲ.
ನೀವು ನಿಮ್ಮ ಒಂದು ಬ್ಯುಸಿಯಾದ ಒಂದು ಶೆಡ್ಯೂಲ್ನಲ್ಲಿ ನನಗೆ ಒಂದು ಟೈಮ್ ಕೊಟ್ಟು ಸರ್ ಹಾಂ ಇಷ್ಟೊತ್ತು ಮಾತಾಡಿದಿರಿ, ತುಂಬ ಖುಷಿ ಆಯ್ತು ಆ್ಯಕ್ಚುಲಿ ನನಗೆ. ನೀವು kannada ಮಾತಾಡಿದ್ರೆ ಅಂತೂ ನಂದು ವಿಷಯ ಅಂದರೆ ತುಂಬ ಗ್ರೇಟೇ, ಯಾಕಂದರೆ ಅದು ಒಳ್ಳೆ ವಿಷಯ ಅಂದರೆ ತುಂಬ ಗ್ರೇಟ್ ನನ್ನ ಲೆಕ್ಕ ಪ್ರಕಾರದಲ್ಲಿ. ತುಳು ಮಾತಾಡಿದಿರ ನಂಗೆ ಆಶ್ಚರ್ಯ. ಹಾಗೆ ಕೊಂಕಣಿ ಎಲ್ಲ ಇವರು ಮಾತಾಡ್ತಾರೆ ಸರ್. ಹಾಗಾದರೆ ನಮ್ಮದು ಫಿನಿಶ್ ಫಿನಿಶ್ ಮಾಡುವ ಮುಕ್ತಾಯ ಮಾಡುವಂಥ ಸಮಯ.
ಓಕೆ,
ಇನ್ನೊಂದು ವಿಷಯ ಅಂತ ಹೇಳಿದರೆ, ನಮ್ಮ sunil ಸರ್ ಅವ್ರದ್ದೊಂದು ಟೀಮ್ ಇದೆ, ಅದರ ಹೆಸರು ಬಂದು ಸಿದ್ದಿ ಕಲಾ ಪಂಗಡ yellapur. ಅವರ ನಂಬರನ್ನು ಇಲ್ಲಿ ಇಲ್ಲಿ ಹಾಕಿದ್ದೇನೆ. ದಯವಿಟ್ಟು ನಿಮ್ಮ ಒಂದು ಏನಾದರೂ ಒಂದು ಒಳ್ಳೆ ಸ್ಪೆಷಲ್ ಕಾರ್ಯಕ್ರಮಗಳಿದ್ದಲ್ಲಿ ದಯವಿಟ್ಟು ಇವರ ಹಾಂ ಹೌದು.
ನಮ್ಮ ಸಿದ್ಧಿ ನೃತ್ಯವನ್ನು ಆಸ್ವಾದಿಸ್ಬೋದು.
ಮತ್ತು ಬೇರೆ ಏನಾದರೂ ಉಂಟಾ ಸರ್?
ನಮ್ಮದಂದರೆ ಸಿದ್ಧಿ ನೃತ್ಯದಲ್ಲಿ ಒಂದು ನಾ ಮೂರು ಪ್ರಕಾರ ಇದ್ದಾವೆ, ಮೂರು ನಾಲ್ಕು ಪ್ರಕಾರ ಇದ್ದಾವೆ.
ಹಾಂ, ಓಕೆ,
ಆ ಪ್ರಕಾರಗಳನ್ನ ಡಮಾಮ್ ಅಂತ ಒಂದು ಅದು ಎನರ್ಜಿ ಡ್ಯಾನ್ಸು, ಅದೇ ರೀತಿ ಫುಗುಡಿ, ಜಾಕೈ, ಶಿಗ್ಮೋ ಅಂತ ಲೇಡೀಸು ಜೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿ ನಾವು ಕುಣಿತೇವೆ.
ಹಾಂ ಹಾಂ,
ಈ ಥರ ಕೆಲವೊಂದು ಪ್ರಕಾರಗಳಿದ್ದಾವೆ, ಅದನ್ನು ನಾವು ಸಾದರಪಡಿಸ್ತೇವೆ.
ಓಕೆ,
ಅದೇ ರೀತಿ ನಾನು ಕೆಲವೊಂದು ಕಡೆ ಸ್ಕೂಲಲ್ಲಿ ಅಲ್ಲಿ ಇಲ್ಲಿ ಕರೀತಾರೆ, ಅಲ್ಲಿ ಹೋಗಿ ನಾನು ಡ್ಯಾನ್ಸ್ ಕಲಿಸ್ತೇನೆ ಕೂಡ ಶಾಲೆಯಲ್ಲೆಲ್ಲ.
ಹೌದಾ?
ಹೌದೌದು.
ಹಾಗಾದರೆ ದಯವಿಟ್ಟು ನಮ್ಮ sunil ಸರನ್ನು ಕಾಂಟ್ಯಾಕ್ಟ್ ಆಗಿ. ಹಾಗೆ ಇಷ್ಟೊತ್ತು ನೋಡ್ದ ನಿಮಗೆಲ್ರಿಗೂ thanks. ನಿಮಗೆ ಏನಂತ ಹೇಳಿದರೆ ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾದರೆ ಡಿಸ್ಲೈಕ್ ಮಾಡಿ. ಬಟ್ ನಮ್ಮ ಒಂದು ನಿಮ್ಮ ಒಂದು ಸಪೋರ್ಟ್ ಅಂತೂ ಖಂಡಿತ ಇರಲಿ.
ಓಕೆ ಓಕೆ ಇಲ್ಲಿ ವೀಕ್ಷಣೆ ಮಾಡ್ತಿರುವಂತಹ ಎಲ್ಲ ವೀಕ್ಷಕರಿಗೂ ಧನ್ಯವಾದ. ಅದೇ ರೀತಿ Vickys Theater ಅಂತ ಇವ್ರ ಚಾನಲ್ ಇದೆ, ಅದನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರಿಗೆ ಸಪೋರ್ಟ್ ಮಾಡಿ, ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡುವಂಥ ಶಕ್ತಿಯನ್ನು ದೇವ್ರು ಕೊಡಲಿ, ಮಾಡಲಿ ಅಂಥೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
Thank you. Yes sir, thank you very much. Thank you thank you thank you thank you.